ಮುಖ್ಯಮಂತ್ರಿ siddaramaiah ಅವರನ್ನ ಬೆಂಬಲಿಸಿ ಅಹಿಂದ ಹಾಗೂ ಶೋಷಿತ ಸಮುದಾಯಗಳ ಒಕ್ಕೂಟದಿಂದ ಮೌನ ಪ್ರತಿಭಟನೆ ನಡೆಸಲಾಯಿತು. ನಗರದ ಎಸಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಅಹಿಂದ ಹಾಗೂ ಶೋಷಿತ ಸಮುದಾಯಗಳ ಒಕ್ಕೂಟದ ಮುಖಂಡರು BJP ಹಾಗೂ ಜೆಡಿಎಸ್ ವಿರುದ್ಧ ಆಕ್ರೋಶ ಹೊರಹಾಕಿದರು. ಮುಖ್ಯಮಂತ್ರಿ siddaramaiahನವರು ಭ್ರಷ್ಟಾಚಾರ ರಹಿತವಾಗಿ ಆಡಳಿತ ನೀಡಿದ್ದು ಅವರ ವಿರುದ್ಧ ಒಂದು ಕಪ್ಪು ಚುಕ್ಕಿ ಕೂಡ ಇರಲಿಲ್ಲ. ಆದರೆ ಇದೀಗ ವಿನಾಕಾರಣ ಅವರ ಹೆಸರಿಗೆ ಮಸಿ ಬಳಿಯುವ ಕೆಲಸವನ್ನ BJP ಜೆಡಿಎಸ್ ಮಾಡುತ್ತಿದ್ದು siddaramaiahರನ್ನ ರಾಜಕೀಯವಾಗಿ ಮುಗಿಸಲು ಹೊರಟಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ ಎಂದು ಆಕ್ರೋಶ ಹೊರಹಾಕಿದರು. ಪ್ರತಿಭಟನೆಯಲ್ಲಿ ನೂರಾರು ಜನರು ಪಾಲ್ಗೊಂಡಿದ್ದು ಎಸಿ ಅವರಿಗೆ ಮನವಿ ಸಲ್ಲಿಸಿದರು.
ಏನು ನಾವು ನ್ಯಾಯಾಲಯದ ಮೇಲೆ ಒಂದು ವಿಶ್ವಾಸವನ್ನು ಇಟ್ಟು ಇವತ್ತು siddaramaiahನವರ ಒಂದು ಪರವಾಗಿ ನಮ್ಮ ಏನು ನ್ಯಾಯ ನಮ್ಮ ವಕೀಲರು ವಾದವನ್ನು ಮಾಡಿದರು, ಅದನ್ನು ಪರಿಗಣಿಸಿ ಇವತ್ತು ನ್ಯಾಯಾಲಯ ನಮಗೆ ಒಂದು ಒಳ್ಳೆಯ ಆದೇಶವನ್ನು ಕೊಡುತ್ತೆ ಅಂತೇಳಿ ನಿರೀಕ್ಷಣೆಯಲ್ಲಿದ್ವಿ. ಆದರೆ ಇವತ್ತು ನ್ಯಾಯಾಲಯಗಳ ಮೇಲೆ ಸಹ ಇವತ್ತು ಸಾರ್ವಜನಿಕರು ನಂಬಿಕೆ ಕಳ್ತಕ್ಕಂಥ ಒಂದು ಕಳ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ಈ ರಾಜ್ಯದಲ್ಲಿ ಸೃಷ್ಟಿಯಾಗಿದೆ. ಈ BJP ಮತ್ತು ಜೆ ಡಿ ಎಸ್ನ ಕೇಂದ್ರದ ಸಚಿವರುಗಳು, ನಾಯಕರುಗಳು, ಮುಖಂಡರುಗಳು ಮುಖಂಡರುಗಳು ಇವತ್ತು ಏನು ಈ ರಾಜ್ಯದ ಪ್ರಾಮಾಣಿಕ ನಿಷ್ಠಾವಂತ ಮುಖ್ಯಮಂತ್ರಿ, ಇವತ್ತು ಜನಪರ ಕಾರ್ಯಕ್ರಮವನ್ನು ಮಾ ಕೊಟ್ಟಿರ್ತಕ್ಕಂಥ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಇವತ್ತೇನು ಕಳೆದ ಐದು ವರ್ಷಗಳ ಹಿಂದೆ ಒಂದು ಪ್ರಾಮಾಣಿಕವಾಗಿ ಕಪ್ಪು ಚುಕ್ಕಿ ಇಲ್ದಂಗೆ ಒಂದು ಐದು ವರ್ಷಗಳ ಒಂದು ರಾಜಕೀಯವನ್ನು ಮಾಡಿ ಜನಗಳಿಗೆ ಸಕಲ ಸವಲತ್ತುಗಳನ್ನು ಒದಗಿಸಿ ಮತ್ತೆ ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಒಂದು ಸುಭದ್ರವಾದ ಸರ್ಕಾರವನ್ನು ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಸರ್ಕಾರವನ್ನು ಅಭದ್ರಗೊಳಿಸ್ತಕ್ಕಂಥ ಕೆಲಸವನ್ನು ಇವತ್ತು B J P J D ಎಸ್ಸಿನ ನಾಯಕರು ಷಡ್ಯಂತ್ರವನ್ನು ಮಾಡಿ ಇವತ್ತು ರಾಜ್ಯಪಾಲರ ಮುಖಾಂತರ ಇವತ್ತು ಮುಖ್ಯಮಂತ್ರಿಗಳಿಗೆ ಕೆಟ್ಟ ಹೆಸರನ್ನು ತರ್ತಕ್ಕಂಥ, ಗೂಬೆಯನ್ನು ಕೂರಿಸ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಮೂಡದಲ್ಲಿ ಇವತ್ತು ಸಾಕಷ್ಟು ಜನ ತಮ್ಮ ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ಇವತ್ತು ತಜ್ಞರು ಹೇಳಿದ್ದಾರೆ, ಬೇರೆ ಬೇರೆಯವರು ಸಹ ಹೇಳಿದ್ದಾರೆ. ಆ ಮೂಡದಲ್ಲಿ ಯಾವುದೇ ಥರ ಅದರಲ್ಲಿ siddaramaiahನವರ ಹಸ್ತಕ್ಷೇಪ ಇಲ್ಲ. ಅವರು ಏನು BJP ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಎಲ್ಲ ನಡವಳಿಗಳನ್ನು ಇವತ್ತು siddaramaiahನವರು ಮಾಡಿಸಿದಾರೆ ಅಂತೇಳಿ siddaramaiahನ ಮೇಲೆ ಆಪಾದನೆ ಮಾಡಿ ಇವತ್ತು ಸರ್ಕಾರವನ್ನು ಕೆಡಿಸ್ತಕ್ಕಂಥ ಕೆಡವತಕ್ಕಂಥ ಒಂದು ಹುನ್ನಾರಕ್ಕೆ ಇವತ್ತು BJP ಮತ್ತು ಜೆ ಡಿ ಎಸ್ನವರು ಕೈ ಹಾಕಿದ್ದಾರೆ. ಇದು ಕರ್ನಾಟಕದ ಜನ ಸಹಿಸೋದಿಲ್ಲ.
ಹಗರಣದ ಬಗ್ಗೆ ರಾಜ್ಯಪಾಲರು ತನಿಖೆಗೆ ಆದೇಶ ಕೊಟ್ಟಿದ್ದಾರೆ. ಇದನ್ನು ಕಡಖಂಡಿತವಾಗಿ ವಿರೋಧಿಸ್ತೀವಿ. ಕಾರಣ ಏನಂತಂದು ಹೇಳಿದರೆ, ಇದು ಒಂದು ಕೇವಲ ಹನ್ನೆರಡು ಸೈಟಿನ ಬಗ್ಗೆ ಮಾತಾಡ್ತಾರೆ ಎಲ್ಲರೂ. ಬೇಲಿಕೆರೆ ಆದರೆ ನಿಮಗೆ ಗೊತ್ತಿರ್ಬೇಕು, ಎಲ್ಲ ಗುಡ್ಡ ಬಿದ್ದಂಗೆ ಬಿದ್ದಿತ್ತು. ಹುಡುಕಿದ್ರೆ ಅಲ್ಲಿ ಪ್ಲಾಸ್ಟಿಕ್, ಅದು ಒಚ್ಚಿರೋ ಪ್ಲಾಸ್ಟಿಕ್ ಕೂಡ ಬಿಡಲಿಲ್ಲ. ಎಲ್ಲವನ್ನು ಹಂಗೆ ಅಕ್ರಮವಾಗಿ ಸಾಗಿಸಿ ಹಗರಣ ಮಾಡ್ಕೊಂಡು ಅಕೌಂಟ್ ಅಕೌಂಟ್ನಾಗ ಸಹಿತ ಅವ್ರ ಹತ್ರ ಎಲ್ಲ ದುಡ್ಡು ಹಾಕಿಸ್ಕೊಂಡು ಇವರು ಅನೇಕ ಹಗರಣಗಳು ಮಾಡ್ಕೊಂಡಾರೆ. ಅಷ್ಟೊಂದು ಯಾಕೆ, ಮೊನ್ನೆ ಮೊನ್ನೆ ನಡೆದ ಒಂದು ಹಗರಣಕ್ಕೆ ಬೊಮ್ಮಾಯಿ ಮುಂಚಿತವಾಗಿ ಒಂದು ಸ್ಟೇ ಆರ್ಡರ್ ತಗೊಂಡ. ಯಾವುದು ಇದು, ಇದ್ರ ಬಗ್ಗೆ ಯಾರು ಮೀಡಿಯಾದವರು ಪ್ರಚಾರ ಮಾಡಬಾರ್ದು ಅಂತ. ತೀರಾ ಅಷ್ಟೇನಾಗಿಲ್ಲ. ಶಶಿಕಲಾ ಜೊಲ್ಲೆ ಅವರು, ಇವ್ರು ಹೇಳ್ದಂಗೆ ಶಶಿಕಲಾ ಜೊಲ್ಲೆ ಅವರು ಮೊಟ್ಟೆಗೂ ಬಿಡಲಿಲ್ಲ, ಕೋಳಿಗೂ ಬಿಡಲಿಲ್ಲ, ಕೋವಿಡ್ನಾಗೆ ಕೈಗೆ ಕಣ ಗ್ಲೌಸ್ನಾಗೂ ಬಿಡಲಿಲ್ಲ. ಸಾವಿರ ಸಾವಿರಾರು ಕೋಟಿ ಹಗರಣ ಮಾಡಿದ್ದಾರೆ. ಇವೆಲ್ಲವನ್ನು ನೋಡಿದರೆ ಇದು ಒಂದು ಒಬ್ಬ ನಿಷ್ಠಾವಂತ ರಾಜಕಾರಣಿಗೆ ನಲವತ್ತೈದು ವರ್ಷ ಒಂದು ಕಪ್ಪು ಚುಕ್ಕೆ ಇರಲಿಲ್ಲ ಮೊನ್ನೆ siddaramaiahನವ್ರ ಮೇಲೆ. ಇವತ್ತು ಅವ್ರ ಮೇಲೆ ಕೆಸರು ಎರಚೋ ಅನೇಕ ಹೂರಣಗಳು ನಡೀತದವೆ. ಇದಕ್ಕೆ ಯಾವುದಕ್ಕೂ siddaramaiahನವರು ಎದುಗುಂದಬಾರ್ದು. ನನ್ನಂದ ಸಾವಿರಾರು ಕಾರ್ಯಕರ್ತರು, ಲಕ್ಷಾಂತರ ಕಾರ್ಯಕರ್ತರು ಇವತ್ತು ಅವ್ರ ಬೆನ್ನಿಗೆ ನಿಂತ್ಕೊಂತೀವಿ. ಮುಂದಿನ ದಿನಗಳಲ್ಲಿ ಇದನ್ನು ಅವರು ಬಿ ಜೆ ಪಿಯವರು ನಿಲ್ಲಿಸದೇ ಇದ್ದರೆ ಉಗ್ರ ಹೋರಾಟ ಮಾಡ್ತೇವೆ. ಹಾಗೂ ಯಾವುದೇ ಕಾರಣಕ್ಕೂ siddaramaiahನವರು ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ.